Hi friends, welcome back to Mangalore Hanni's Kitchen. ಇವತ್ತಿನ ವಿಡಿಯೋದಲ್ಲಿ ನಾನು ಒಣ ಸಿಗಡಿಯ ಕಾಯಿಮೆಣಸು ಚಟ್ನಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಇಂಗ್ಲೀಷ್ನಲ್ಲಿ dry prawns chutney, ಹಾಗೆ ತುಳುವಿನಲ್ಲಿ ನುಂಗೆಲ್ ಎಟ್ಟಿಪುಡಿ ಚಟ್ನಿ ಅಂತ ಹೇಳ್ತೇವೆ. ಇದು ಬ್ಯಾಡ್ಗಿ ಮೆಣಸು ಹಾಕಿ ಮಾಡಿರೋದಲ್ಲ, ಇದು ಕಾಯಿ ಮೆಣಸು ಹಾಕಿ ಮಾಡಿರೋದು. ತುಂಬ ಟೇಸ್ಟ್ ಆಗುತ್ತೆ, ಇನ್ಸ್ಟೆಂಟಾಗಿ ಬೇಗನೆ ಮಾಡ್ಬೋದು. ನಾನಿಲ್ಲಿ ಎರಡು ಸಣ್ಣ ಪ್ಯಾಕ್ನಷ್ಟು ಡ್ರೈ ಪ್ರಾನ್ಸ್ ತಗೊಂಡಿದ್ದೇನೆ, ಒಣಗಿದ ಸಿಗಡಿ. ಮೊದಲಿಗೆ ನಾವು ಒಣ ಸಿಗಡಿಯನ್ನು ಸರಿಯಾಗಿ ಚೆಕ್ ಮಾಡಬೇಕು, ಬೇರೆ ಮೀನು ಏನಾದರೂ ಇದೆಯಾ ಅಂತ ಚೆಕ್ ಮಾಡಿ ಆದಮೇಲೆ ನೀರಲ್ಲಿ ಚೆನ್ನಾಗಿ ತೊಳಿಬೇಕು. ಮಿನಿಮಮ್ 3 ಸಲ ಆದರೂ ಚೆನ್ನಾಗಿ ತೊಳಿಬೇಕು. ಆಮೇಲೆ ಡೈರೆಕ್ಟಾಗಿ ಕೆಲವರು ರೋಸ್ಟ್ ಮಾಡ್ತಾರೆ, ಹಾಗೆ ಮಾಡಿದರೆ ಅದು ಅಂಟ್ತದೆ. ಹಾಗಾಗಿ ಸ್ವಲ್ಪ ಒಂದು ಬೇರೆ ಕಾಟನ್ ಬಟ್ಟೆ ಏನಾದರೂ ಹಾಕಿ ಸ್ವಲ್ಪ ಬಿಸಿಲಿಗೆ ಇಡಿ ಆಯಿತಾ. ಬಿಸಿಲಿಗೆ ಇಟ್ಟು 90% ಒಣಗಿದರೆ ಸಾಕು. ಆಮೇಲೆ ಒಳಗಡೆ ಬಾಣಲೆಯಲ್ಲಿ ರೋಸ್ಟ್ ಮಾಡಿದರೆ ಆಯಿತು. ಒಣಗಿಸಲಿಕ್ಕೆ ಇಡುವಾಗ ಸರಿಯಾಗಿ ನೀರು ಹಿಂಡಿ ಹಾಕಿ ಆಯಿತಾ. ನೋಡಿ, ನಾನೀಗ ಒಣಗಿಸಿ ತಂದಿದ್ದೇನೆ. ಇನ್ನು ಬಾಣಲೆಗೆ ಹಾಕಿ ರೋಸ್ಟ್ ಮಾಡ್ತೇನೆ. ಎಣ್ಣೆನ ಹಾಕಲಿಕ್ಕೆಲ್ಲ ಡ್ರೈ ಆಗಿ ರೋಸ್ಟ್ ಮಾಡಿದರೆ ಆಯಿತು. ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಈ ಥರ ರೋಸ್ಟ್ ಮಾಡಬೇಕು. ಅದರ ನೀರಿನ ಅಂಶ ಎಲ್ಲ ಹೋಗಿ ಕಲರ್ ಚೇಂಜ್ ಆಗೋ ತನಕ ಈ ಥರ ರೋಸ್ಟ್ ಮಾಡ್ತಾ ಇರಿ. ಆಗ ಚಟ್ನಿ ಕೂಡ ತುಂಬಾ ಟೇಸ್ಟ್ ಆಗುತ್ತೆ. ಇದಕ್ಕೆ ಇಂಗ್ರೀಡಿಯೆಂಟ್ಸ್ ನಾನಿಲ್ಲಿ ಅರ್ಧ ಭಾಗದಷ್ಟು ನಾನು ತೆಂಗಿನಕಾಯಿ ತಗೊಂಡಿದ್ದೇನೆ. ಹಾಗೆ ಒಂದು ಸಣ್ಣ ನೀರುಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಶುಂಠಿ, ಹಾಗೆ ಸ್ವಲ್ಪ ಹುಳಿ. ನಾನಿಲ್ಲಿ 4 ಕಾಯಿಮೆಣಸು ತಗೊಂಡಿದ್ದೇನೆ. ಇದು ಕಾಯಿಮೆಣಸಿನ ಚಟ್ನಿ ಆಗಿರೋದ್ರಿಂದ 4 ಕಾಯಿಮೆಣಸು ತಗೊಂಡಿದ್ದೇನೆ. ಜಾಸ್ತಿ ಖಾರ ಆಗಲ್ಲ, ಟೇಸ್ಟ್ ಆಗತ್ತೆ. ಆಮೇಲೆ ನಾನು ತೋರಿಸಿದ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಮಿಕ್ಸರ್ ಜಾರಿಗೆ ಹಾಕಿ ನೀರು ಹಾಕದೆ ಗ್ರೈಂಡ್ ಮಾಡಬೇಕು. ನೀರು ಹಾಕಲಿಕ್ಕೆ ಇಲ್ಲ, ನೀರು ಹಾಕದೆ ನೈಸಾಗಿ ಗ್ರೈಂಡ್ ಮಾಡಿದರೆ ಆಯಿತು. ನೋಡಿ, ನಮ್ಮದು ಚಟ್ನಿ ರೆಡಿ ಆಗಿದೆ. ಇನ್ನು ಇದನ್ನು ನಾನು ಬೇರೆ ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ತೀನಿ. ನಾವು ಕೆಂಪು ಉದ್ದ ಮೆಣಸು ಹಾಕಿ ಕೂಡ ಮಾಡ್ಬೋದು, ಅಥವಾ ಕಾಯಿ ಮೆಣಸಲ್ಲಿ ಕೂಡ ಮಾಡ್ಬೋದು. ಈ ಥರ ಕಾಯಿ ಮೆಣಸಲ್ಲಿ ಒಮ್ಮೆ ಯಾರಾದರೂ ಟ್ರೈ ಮಾಡಿಲ್ಲದಿದ್ದರೆ ಈ ರೆಸಿಪಿ ಟ್ರೈ ಮಾಡಿ ಆಯಿತಾ. ತುಂಬಾ ಟೇಸ್ಟ್ ಆಗುತ್ತೆ. ಗಂಜಿ ತೆಲಿ ಊಟಕ್ಕೆಲ್ಲ ತುಂಬಾ ಟೇಸ್ಟ್ ಆಗುತ್ತೆ. ಚಟ್ನಿ ಎಲ್ಲ ಹಾಕಿ ಆದಮೇಲೆ ಅದರ ಮೇಲ್ಗಡೆ ನಾವು ರೋಸ್ಟ್ ಮಾಡಿದ ಒಣಸಿಗಡಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ನಮ್ಮದು ಚಟ್ನಿ ರೆಡಿ.
ಈ ಥರ ಹುಡಿ ಟೈಪ್ ಎಲ್ಲ ಇದ್ದರೆ ಅದನ್ನು ಹಾಕಬೇಡಿ ಆಯಿತಾ. ಆಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಆಯಿತು. ಮೆಲ್ಲನೆ ಮಿಕ್ಸ್ ಮಾಡಿ. ಇದು ಸಂಜೆ ತನಕ ಏನಾಗಲ್ಲ. ಹಾಗೆ ಬೇಕಿದ್ದರೆ ಫ್ರಿಜ್ಜಲ್ಲಿ ಕೂಡ ಇಡ್ಬೋದು, ಏನಾಗಲ್ಲ ಇದು. ಗಂಜಿ ಊಟಕ್ಕೆಲ್ಲ ತುಂಬಾ ಟೇಸ್ಟ್ ಆಗುತ್ತೆ. ರೆಸಿಪಿ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಹೇಗಾಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ ಆಯಿತಾ. ಯಾರಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಚಾನಲ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ರೆಸಿಪಿ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ. ನಾನಿಲ್ಲಿ ಕುಚಲಕ್ಕಿ ಹಾಕ್ತಾ ಇದ್ದೀನಿ. ಯಾವ ಅಕ್ಕಿ ಕೂಡ ಗಂಜಿ ತೇಲಿ ಇದ್ದರೆ ತುಂಬಾ ಟೇಸ್ಟ್ ಆಗುತ್ತೆ ಈ ಚಟ್ನಿ. ನೀವು ಕೂಡ ಟ್ರೈ ಮಾಡಿ ಆಯಿತಾ. Thank you.